Hi friends, welcome to Achievers Academy. ನಾನು ನಿಮ್ಮ ವರುಣ್. ಸ್ನೇಹಿತರೆ, SSC GD constable ಅಂತ ಹೇಳ್ಬಿಟ್ಟು ಫಾಸ್ಟ್ ಕ್ಯಾಲ್ಕುಲೇಷನ್ ಟ್ರಿಕ್ಸ್ ಅನ್ನ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೆ. ಸೊ ಈಗಾಗಲೇ 6 ವಿಡಿಯೋಗಳನ್ನ ಅದು ಹೊರತಂದಿದ್ದೇವೆ. ಸೊ ಉತ್ತಮ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದೀರಾ. ಸೊ ನಿಮ್ಗೆ ಮಲ್ಟಿಪ್ಲಿಕೇಶನ್ ಟ್ರಿಕ್ಸ್ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಜಂಪಿಂಗ್ 10 ಟ್ರಿಕ್ ಅಂತ ಹೇಳ್ಬಿಟ್ಟು ಒಂದು ಹೊಸ ಅಡಿಷನಲ್ ಟ್ರಿಕ್ ಅನ್ನ ಹೇಳ್ಕೊಡ್ತೇನೆ. ಸೊ ಇದು ಅಡಿಷನ್ಸ್ ಮತ್ತು ಸಬ್ಟ್ರಾಕ್ಷನ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಿಮ್ಗೊಂದು ಆಕ್ಟಿವಿಟಿಯನ್ನ ಕೊಡ್ತೇನೆ, ಸೊ that ನೀವು ಡೈಲಿ 15 ಮಿನಿಟ್ಸ್ ಈ ತರ ಅಡಿಷನ್ ಸಬ್ಟ್ರಾಕ್ಷನ್ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಎಕ್ಸಾಮ್ಸ್ ನಲ್ಲಿ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ 7ನೇ ವಿಡಿಯೋಗೆ ಡೈರೆಕ್ಟ್ ಹೋಗೋಣ. ಸೊ ಇದ್ರ ಹೆಸರು ಬಂದ್ಬಿಟ್ಟು ಜಂಪಿಂಗ್ ಟೆನ್ಸ್ ಟ್ರಿಕ್ ಅಂತ ಹೇಳ್ಬಿಟ್ಟು, ಅಂದ್ರೆ ಯಾವ್ದೇ ಅಡಿಷನ್ ಆಗ್ತಾ ನಿಮ್ಗೊಂದು ಟ್ರಿಕ್ ಅನ್ನ ಹೇಳ್ಕೊಡ್ತೀವಿ. ಈಗ ಸದ್ಯಕ್ಕೆ ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ 37 + 12 ಅಂತ ಹೇಳ್ಬಿಟ್ಟು. ಸೊ ನೀವು ಜನರಲ್ ಯಾವ ತರ ಮಾಡ್ತಾ ಇದ್ರಿ ಅಂದ್ರೆ 37 + 12, 37 ಮತ್ತೆ 12 ಆಡ್ ಮಾಡ್ತಾ ಇದ್ರಿ. ಈ ತರ ಪ್ಲಸ್ ಅಂತ ಬರ್ಕೊಂಡು 7 + 2 9, 3 + 1 4, 49 ಅಂತ ಹೇಳ್ಬಿಟ್ಟು ಆನ್ಸರ್ಸ್ ನ ಹೇಳ್ತಾ ಇದ್ರಿ. ಬಟ್ ಇವಾಗ ನಿಮ್ಗೆ ಒಂದು ಜಂಪಿಂಗ್ 10 ಟ್ರಿಕ್ ಅನ್ನ ಹೇಳ್ಕೊಡ್ತೀನಿ. ಸೊ ಅದು ಯಾವ ತರ ಇರ್ತದೆ ಅಂದ್ರೆ ನೋಡಿ, ಯಾವಾಗ್ಲೂ ಕೂಡ ಯೂನಿಟ್ ಡಿಜಿಟ್ ಮತ್ತು ಟೆನ್ಸ್ ಡಿಜಿಟ್ ಅಲ್ಲಿ ಏನಿರುತ್ತಲ್ವಾ, ಸೊ ಈ ಟೆನ್ಸ್ ಡಿಜಿಟ್ ಅಲ್ಲಿ ಇರುವಂತ ನಂಬರ್ ನ ನಾವು ಜಂಪರ್ ಅಂತ ಕರಿತೀವಿ, ಅಂದ್ರೆ ಜೆ ಅಂತ ಕರಿತೀವಿ. ಸೊ ಇದನ್ನ ಆಡರ್ ಅಂತ ಕರಿತೀವಿ, ಎ ಅಂತ ಕರಿತೇವೆ. ಸೊ ಯಾವಾಗ್ಲೂ ಕೂಡ ಯಾವುದೇ ನಂಬರ್ ನ ಎಷ್ಟೇ ದೊಡ್ಡ ನಂಬರ್ ಕೊಡ್ಲಿ, ಸೊ ನೀವು ಜಂಪರ್ ಅನ್ನ ಗುರುತಿಸ್ಬೇಕಾಗತ್ತೆ. ಸೊ ಜಂಪರ್ ಅನ್ನ ಗುರುತಿಸಿದ ತಕ್ಷಣ ಏನ್ ಮಾಡ್ಬೇಕಂದ್ರೆ, ಈಗ ನೋಡಿ 37 ಇದೆ. ಸೊ ಈ ಎರಡನ್ನ ಆಡ್ ಮಾಡೋದು ಈಸಿ ಅಲ್ವಾ? ಸೊ 39 ಆಗತ್ತೆ. ಸೊ 37 + 2 ಎಷ್ಟು? 39. ಪ್ಲಸ್ ಇಲ್ಲಿ ಎಷ್ಟು ಜಂಪ್ ಆಗ್ತಾ ಇದೆ? 1, ಅಂದ್ರೆ ಟೆನ್ಸ್ ಡಿಜಿಟಲ್ 1 ಇರೋದ್ರಿಂದ ಒಂದ್ಸರಿ ಜಂಪ್ ಮಾಡ್ಬೇಕಾಗತ್ತೆ. ಸೊ ಒಂದ್ಸರಿ 10 ಅನ್ನ ಜಂಪ್ ಮಾಡಿದ್ರೆ ಏನಾಗುತ್ತೆ? 39 + 10 49 ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಇದೇನ್ ದೊಡ್ಡ ಇದಂತ ಅನ್ಸೋದಿಲ್ಲ, ಇದು ಹಂಗೆ ನಾರ್ಮಲ್ ಆಗಿ ಮಾಡ್ಬೋದಿತ್ತಲ್ಲ ಸರ್ ಅಂತ. ಬಟ್ ದೊಡ್ಡ ದೊಡ್ಡ ನಂಬರ್ನ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಇದು ಹೆಲ್ಪ್ಫುಲ್ ಬರುತ್ತೆ. ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಏನಂದ್ರೆ ಜಂಪರ್ ಅನ್ನ ಬಳಸಬೇಕು. ಜಂಪರ್ ಅಂದ್ರೆ 10 ಜಂಪರ್ನ. ಸೊ ಯಾವುದೇ ಒಂದು ಯೂನಿಟ್ ಡಿಜಿಟ್ 10 ಡಿಜಿಟ್ ಇದ್ದಾಗ 10 ಡಿಜಿಟ್ ನ ಜಂಪರ್ ನಂಬರ್ ಅಂತ ಹೇಳ್ತೇವೆ, ಇನ್ನೊಂದನ್ನ ಆಡರ್ ಅಂತ ಹೇಳ್ತೇವೆ. ಸೊ ಯಾವ ನಂಬರ್ ಇರುತ್ತೆ ಅದನ್ನ ಆಡರ್ ನ ಜಸ್ಟ್ ಅಡಿಷನ್ ಮಾಡಿ, ಯಾಕಂದ್ರೆ ಆಡರ್ ಯಾವಾಗ್ಲೂ ಲೆಸ್ ದೆನ್ 9 ಇರುತ್ತೆ. ಸೊ ತಕ್ಷಣ ಆಡ್ ಮಾಡ್ಬೋದು. ಸೊ ಮಾಡ್ಬಿಟ್ಟು ಅದಕ್ಕೆ ಎಷ್ಟು ಜಂಪರ್ ಇರುತ್ತೋ ತಕ್ಷಣ ಅದನ್ನ ಅಷ್ಟು ಟೈಮ್ಸ್ ನಾವು 10 ನ ಮಾಡಿದ್ರೆ ಸೊ ನಿಮ್ಗೆ ಆನ್ಸರ್ ಬಂದ್ಬಿಡುತ್ತೆ. ಸೊ ಇದಕ್ಕೆ ನಾವು ಇನ್ನೊಂದು ಎಕ್ಸಾಂಪಲ್ ಕೂಡ ತಗೊಳ್ಳೋಣ. ಸೊ ಇನ್ನೊಂದು ಎಕ್ಸಾಂಪಲ್ ನೋಡಿ, 49 ಆನ್ಸರ್ ಇದೆ. ನೆಕ್ಸ್ಟ್ ನೋಡಿ 44 + 25. ನೀವು ಹಳೆ ಮೆಥಡ್ ಅನ್ನ ಬಿಟ್ಟು ಈಗ ಹೊಸ ಟೆಕ್ನಿಕ್ ಅನ್ನ ಹೇಳ್ಕೊಡಿ. ಸೊ ಇದ್ರಲ್ಲಿ ಜಂಪರ್ ಯಾವುದು? 2. ಸೊ ಇದು 5 ಇದೆ. ಸೊ 44 + 5 ಎಷ್ಟು? 49. ಇಲ್ಲಿ ಎಷ್ಟು ಜಂಪ್ ಆಗ್ತಾ ಇದೆ? 2 ಟೈಮ್ಸ್, ಅಂದ್ರೆ 49, 59, 69 ಆಗ್ತಾ ಇದೆ. ಸೊ 69 ಪಟ್ಟ ಹೇಳ್ಬೋದು. ಸೊ ನಿಮ್ಗೆ ನಾರ್ಮಲ್ ಆಗಿ ಅಡಿಷನ್ ಮಾಡೋದಕ್ಕಿಂತ, ಯಾಕಂದ್ರೆ ಇಲ್ಲಿ ಮೋರ್ ದೆನ್ 9 ನಂಬರ್ ಬಂದಾಗ ನಿಮ್ಗೆ ಕಷ್ಟ ಆಗುತ್ತೆ, ಯಾಕಂದ್ರೆ ಕ್ಯಾರಿ ಹೋಗೋದ್ರಿಂದ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಜಂಪರ್ ನಾವು ಟೆಕ್ನಿಕ್ ಯೂಸ್ ಮಾಡ್ತಿರೋದ್ರಿಂದ ಜಸ್ಟ್ ನೀವು 10 10 ಟೈಮ್ಸ್ ಮುಂದ್ ಮಾಡ್ಬೇಕಾಗತ್ತೆ. ನೀವು ಆಡರ್ ನ ಆಡ್ ಮಾಡ್ಬಿಟ್ಟು. ಸೊ ನಿಮ್ಗೆ ಈ ಟ್ರಿಕ್ ಗೊತ್ತಾಯ್ತು ಅನ್ಕೊಂತೀನಿ. ಇದೇ ಟ್ರಿಕ್ ನ ನೀವು ಸಬ್ಟ್ರಾಕ್ಷನ್ ಕೂಡ -10 ಮಾಡ್ಬೇಕಾಗತ್ತೆ. ಸೊ ಅದನ್ನ ಮುಂದಿನ ಕ್ಲಾಸ್ಗಳಲ್ಲಿ ಹೇಳ್ತೇನೆ. ಸೊ ಬಟ್ ನಿಮ್ಗೆ ಈ ಟ್ರಿಕ್ ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಅದನ್ನ ಜಂಪರ್ 10 ಟ್ರಿಕ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ನಂಬರ್ ನ ನೋಡಿ, 32 plus 64. So 32 plus 64 ಇದೆ. ಸೊ ಇದರಲ್ಲಿ ಜಂಪರ್ ಯಾವುದು? 6. ಆಡರ್ ಯಾವುದು? 4. ಸೊ 32 ಪ್ಲಸ್ 4 ಎಷ್ಟು? 36. ಈಗ ಇದನ್ನ 6 ಪಟ್ ಮಾಡ್ಬೇಕು. 6 ಪಟ್ ಮಾಡಿದ್ರೆ ಎಷ್ಟು? ಸೊ ಇದನ್ನ 60 ಟೈಮ್ ಅಂದ್ರೆ 6 ಟೈಮ್ಸ್ ಜಂಪ್ ಆಗಿದೆ. ಸೊ 96 ಅಂತ ಹೇಳ್ಬಿಟ್ಟು ಬರ್ಕೋಬೇಕಾಗತ್ತೆ. ಸೊ ಇನ್ನೊಂದು ನಂಬರ್ ಬಂದಿದೆ ನೋಡಿ, ಮಾಡಿ. ಸೊ ಇಲ್ಲಿ 58 ಇದೆ, 2 jumper, 3 adder. So 58 plus 3 ಎಷ್ಟು? 59, 60, 61. ಎಷ್ಟು ಟೈಮ್ ಜಂಪ್ ಆಗಿದೆ? 2 ಟೈಮ್ಸ್. 71, 81 ಬರುತ್ತೆ. ಸೊ ನಿಮ್ಗೆ ಆನ್ಸರ್ 81 ಬಂದಿದೆ. ಇಲ್ಲಿ 96 ಬಂದಿದೆ. ಸೊ ನಿಮ್ಗೆ ಇದು ಟ್ರಿಕ್ ಗೊತ್ತಾಯ್ತು ಅನ್ಕೊಂತೀನಿ. ಇದು ಫಾಸ್ಟರ್ ವೇ ಇದೆ ಕ್ಯಾಲ್ಕುಲೇಷನ್ ಮಾಡೋದು. ಸೊ ಇದು ನಿಮ್ಗೆ ಯಾಕೆ ಮಾಡ್ಬೇಕು, ಈ ಟ್ರಿಕ್ ನ ಯಾಕೆ ಬಳಸಬೇಕು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಿಮ್ಗೆ ನಂಬರ್ ಟೇಬಲ್ ನ ಕೊಟ್ಟಿದ್ದೀನಿ. ಸೊ ನಂಬರ್ 1 ಇಂದ ಹಿಡಿದು ನಂಬರ್ 100 ತನಕನೂ ಕೂಡ ಈ ನಂಬರ್ ಟೇಬಲ್ ಇದೆ. ಇದನ್ನ ನೀವು ಡೈಲಿ 15 ಮಿನಿಟ್ಸ್, ನಾನು ನಿಮ್ಗೆ ಹೇಳ್ದೆ ಆಕ್ಟಿವಿಟಿ ಕೊಡ್ತೀನಂತ. ಸೊ ನೀವೇನ್ ಆಕ್ಟಿವಿಟಿ ಏನ್ ಮಾಡ್ಬೇಕಂದ್ರೆ, ತಕ್ಷಣ ನೀವು ಯಾವ್ದಾದ್ರು ನಂಬರ್ 36 ಮತ್ತೆ 54 ನ ಆಡ್ ಮಾಡ್ಬೇಕಂತ ಅನ್ಕೊಳ್ಳಿ. ಸೊ ತಕ್ಷಣ ನೀವು ಜಂಪಿಂಗ್ ಟ್ರಿಕ್ ಟೆಕ್ನಿಕ್ ನ ಯೂಸ್ ಮಾಡ್ಬೋದು. ಸೊ 36 ಪ್ಲಸ್ 54 ಎಷ್ಟಾಗುತ್ತೆ? ಸೊ ನೀವು ಆಡರ್ ಎಷ್ಟಿದೆ ಇಲ್ಲಿ? 6 ಇದೆ. ಸೊ 54 ಪ್ಲಸ್ 6 ಎಷ್ಟು? 60. ಮತ್ತೆ ಇನ್ನು 3 ಇರೋದಿಲ್ಲ, 3 ಟೈಮ್ ಜಂಪ್ ಮಾಡ್ಬೇಕು. 60, 70, 80, 90 ಬರುತ್ತೆ. ಸೊ ನಿಮ್ಗೆ ಹಂಗೆ ಜಂಪಿಂಗ್ ಟೆಕ್ನಿಕ್ ಅನ್ನ ಇದನ್ನ ಇಟ್ಕೊಂಡು ಡೈಲಿ ಒಂದು 15 ಮಿನಿಟ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಅಡಿಷನ್ ಬೇಗ ಸ್ಟ್ರಾಂಗ್ ಆಗುತ್ತೆ. ಹಾಗೇನೆ ಬೇಗ ಬೇಗ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ನಲ್ಲಿ ಟ್ರೈ ಮಾಡಬಹುದು ಇದನ್ನ. ಸೊ ನಾನು ಹೇಳ್ಕೊಟ್ಟಿರೋ ಎಲ್ಲಾ ಟ್ರಿಕ್ಸ್ ಕೂಡ ನಿಮ್ಗೆ ಯೂಸ್ ಮಾಡುವಂತಹ ಸಮಯ ಬರುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ. ಅದನ್ನ ನಾನು ನಿಮ್ಗೆ ಮುಂದೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ನ ತಗೊಂಡು ಹೇಳ್ತಾ ಟ್ರಿಕ್ ಅನ್ನ ಯಾವ ತರ ಯೂಸ್ ಮಾಡಬೇಕು ಅನ್ನೋದನ್ನ ಕೂಡ ಹೇಳ್ಕೊಡ್ತೀನಿ. ಸೊ ಆ ವಿಡಿಯೋದಲ್ಲಿ ಮಲ್ಟಿಪ್ಲಿಕೇಶನ್ ಅನ್ನ ಹೇಳ್ಕೊಟ್ಟಿದ್ದೆ, ಈಗ ಅಡಿಷನ್ಸ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಡೈಲಿ ಒಂದು 10 to 15 minutes ಏನ್ ಮಾಡ್ಬೇಕಂದ್ರೆ ನಿಮ್ಗೆ ಒಂದು ರ್ಯಾಂಡಮ್ ನಂಬರ್, ಒಂದು 3 ಡಿಜಿಟ್ ನಂಬರ್ ಕೂಡ ತಗೋಬಹುದು. 3 ಡಿಜಿಟ್ ನಂಬರ್ ತಗೊಂಡ ತಕ್ಷಣ ನೀವು ಈ ಜಂಪಿಂಗ್ 10 ಟ್ರಿಕ್ ಅನ್ನ ಮಾಡ್ಬೇಕಾಗತ್ತೆ. ಸೊ ಮಾಡಿದಷ್ಟು, ನೀವು ಪ್ರಾಕ್ಟೀಸ್ ಮಾಡಿದಷ್ಟು ಏನಾಗುತ್ತೆ, ನಿಮ್ಮ ಅಡಿಷನ್ ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ನಿಮ್ಗೆ ಫಾಸ್ಟ್ ಆಗಿ ನೀವು ಕ್ಯಾಲ್ಕುಲೇಷನ್ ಅನ್ನ ಮಾಡ್ಬೋದು. ಸೊ ಈಗ 3 ಡಿಜಿಟ್ ನಂಬರ್ ಅನ್ನ ತಗೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, 153 ಪ್ಲಸ್ 36 ಇದೆ. ಸೊ ಇಲ್ಲೂ ಅಗೇನ್ ನೀವೇನ್ ಮಾಡ್ಬೇಕಂದ್ರೆ ಇದು ಜಂಪರು, ಇದು ಆಡರು. ಸೊ 6 ನ ಆಡ್ ಮಾಡ್ಬೇಕು, 159 ಆಗುತ್ತೆ. ಸೊ ಪ್ಲಸ್ 30 ಮಾಡ್ಬೇಕು, 169, 179, 189. ಆನ್ಸರ್ ಎಷ್ಟಾಗುತ್ತೆ? 189 ಆಗತ್ತೆ. ಸೊ ಇಲ್ಲಿ ನೋಡಿ, 126 ಪ್ಲಸ್ 32 ಇದೆ. ಸೊ ಇಲ್ಲಿ ಆಡರ್ ಎಷ್ಟು? 2, 128 ಆಗುತ್ತೆ. ಸೊ ಜಂಪರ್ ಎಷ್ಟಿದೆ? 3 ಇದೆ. ಸೊ 128 ಪ್ಲಸ್ 30 ಎಷ್ಟು ಅಂದ್ರೆ 3 ಸರಿ ಮುಂದ್ ಮಾಡ್ಬೇಕು, 138, 148, 158 ಅಂತ ಹೇಳ್ಬಿಟ್ಟು. ಸೊ ಈ ತರ ಫಾಸ್ಟ್ ಆಗುತ್ತೆ. ಸೊ ನಾನು ಹೇಳ್ದಾಗೆ ಈ ನಂಬರ್ ಟೇಬಲ್ ಏನಿದೆಯಲ್ಲ, ಡೈಲಿ ಒಂದು 15 ಮಿನಿಟ್ಸ್ ನೀವು ರ್ಯಾಂಡಮ್ ಆಗಿ 93 ಪ್ಲಸ್ 53 ಎಷ್ಟು ಅಂತ ಹೇಳ್ಬಿಟ್ಟು ಪಟ ಪಟ ಆನ್ಸರ್ ಏನ್ ಮಾಡ್ಬೇಕು, ಫಾಸ್ಟ್ ಕ್ಯಾಲ್ಕುಲೇಷನ್ ಮಾಡ್ಬೇಕು. ಸೊ ಅದ್ ಮಾಡೋದ್ರಿಂದ, ಈ ಅಡಿಷನ್ ಮಾಡೋದ್ರಿಂದ ನಿಮ್ಮ ಕ್ಯಾಲ್ಕುಲೇಷನ್ ಸ್ಪೀಡ್ ಆಗುತ್ತೆ. ಸೊ ಡೈಲಿ ಈ ಟೇಬಲ್ ನ ಇಟ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಸೊ ಆಗ ನಿಮ್ಗೆ ಏನಾಗುತ್ತೆ, ನಿಮಗೆ ಫಾಸ್ಟ್ ಕ್ಯಾಲ್ಕುಲೇಷನ್ ಬರ್ತಾ ಹೋಗುತ್ತೆ. ಸೊ ಇದು ನಿಮ್ಗೆ ಜಂಪಿಂಗ್ 10 ಟ್ರಿಕ್ ಆಗಿತ್ತು ಸ್ನೇಹಿತರೆ. ಸೊ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಟ್ರಿಕ್ ಅನ್ನ ಹೇಳ್ಕೊಡ್ತೀನಿ. ಸೊ ಹಾಗಾಗಿ ನಾನು ಹೇಳ್ದಾಗೆ SSC GD ನಾವು ನೂತನ ಬ್ಯಾಚ್ ಮಾಡ್ತಾ ಇದ್ದೇವೆ. ಇದೇ ಕ್ರಿಸ್ಮಸ್ಗೆ ಒಂದು ಉಚಿತ ವರ್ಕ್ಶಾಪ್ ಕೂಡ ಮಾಡ್ತಾ ಇದ್ದೇವೆ. ಸೊ ಯಾರ್ಯಾರು ಇಂಟ್ರೆಸ್ಟೆಡ್ ಇದೆ ಅವರೆಲ್ಲರೂ ಕೂಡ ಬರ್ಬೋದು ಅಂತ ಹೇಳ್ತಾ, ಹಾಗೆ PGCET cat ಮ್ಯಾಟಿಗೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ ನಮ್ಮಲ್ಲಿ 1ನೇ ತಾರೀಕಿಂದ, ಜಾನ್ವರಿ 1ನೇ ತಾರೀಕಿನ ಅಡ್ಮಿಷನ್ಸ್ ನಾವು ತಗೊಳ್ತಿದೀವಿ. ಸೊ ಅರ್ಲಿ ಬರ್ಡ್ ಆಫರ್ ಕೂಡ ಈಗ ನಡೀತಾ ಇದೆ. ಸೊ ಅದನ್ನ ಕೂಡ ನೀವು ತಗೋಬಹುದು. ಹಾಗೆ ಬ್ಯಾಂಕಿಂಗ್ ಮತ್ತು SSC batch join ಆಗೋದಾದ್ರೆ ನಿಮಗೆ ಸ್ಟಿಲ್ ಈ ವೀಕ್ ತನಕ ಟೈಮ್ ಇರುತ್ತೆ. ಸೊ ಅಡ್ಮಿಷನ್ ಆಗ್ಬೋದು. ಸೊ ಈ ತರ ಇದೆ. ಸೊ ಸ್ನೇಹಿತರೆ, ನಮ್ಮ ಅಡ್ರೆಸ್ ನಿಮಗೆ ಬೇಕಾದಲ್ಲಿ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ನಲ್ಲಿ ಸತತ 9 ವರ್ಷದಿಂದ ನಾವು ಒಳ್ಳೆ ರಿಸಲ್ಟ್ಸ್ ಅನ್ನ ಕೊಟ್ಕೊಂತ ಬರ್ತಾ ಇದ್ದೀವಿ. ಅದನ್ನ ಬನ್ನಿ, ಹೆಚ್ಚಿನ ಮಾಹಿತಿ ಬೇಕಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ಈ ನಂಬರ್ಗೆ ನೀವು ಸಂಪರ್ಕಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಸೊ ಇನ್ನು ಹೆಚ್ಚಿನ ಕಂಟೆಂಟ್ ಬೇಕಾಗಿದ್ದಲ್ಲಿ, ಇನ್ನು ಹಲವಾರು ವಿಡಿಯೋಸ್ ಸರಣಿಗಳು ನಿಮಗೆ ಬೇಕಾಗಿದ್ದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಈ ಟ್ರಿಕ್ ನೀವು ಬಳಸಿ ಅಂತ ಹೇಳ್ತಾ, ಸೊ ನಿಮ್ಮ ಎಕ್ಸಾಮ್ಸ್ಗೆ ಎಲ್ಲ ಆಲ್ the best ಅಂತ ಹೇಳ್ತಾ ಧನ್ಯವಾದಗಳು.